ಉಳ್ಳಾಲ ತಾಲೂಕಿನ ಮಾಸ್ತಿಕಟ್ಟೆಯಿಂದ ನೇತ್ರಾವತಿಯವರೆಗಿನ ಸುಮಾರು 250 ಲಕ್ಷ ರೂಪಾಯಿ ಅನುದಾನದ ಮಳೆನೀರು ಹರಿವಿನ ತೋಡು ನಿರ್ಮಾಣದ ಮೊದಲ ಹಂತದ ಕಾಮಗಾರಿಗೆ ಸ್ಪೀಕರ್ ಹಾಗೂ ಶಾಸಕರಾದ UT Khader ಮತ್ತು ಸ್ಥಳೀಯ ಹಿರಿಯರು ಮಂಗಳವಾರ ಶಿಲಾನ್ಯಾಸ ನೆರವೇರಿಸಿದರು. ಈ ಸಂದರ್ಭ ಮಾತನಾಡಿದ UT Khader, ಈ ಯೋಜನೆ ಸಂಪೂರ್ಣಗೊಂಡರೆ ನೇತ್ರಾವತಿವರೆಗಿನ ರಾಷ್ಟ್ರೀಯ ಹೆದ್ದಾರಿಗೆ ಇದೇ ಯೋಜನೆಯಲ್ಲಿ ರಸ್ತೆ ನಿರ್ಮಾಣವು ಸಾಧ್ಯವಾಗುತ್ತದೆ ಎಂದರು.
ಉಳ್ಳಾಲ ನಗರದ ಬಹುಶಃ ಮುಖ್ಯವಾದ ಒಂದು ನಮ್ಮ ಮಳೆ ನೀರು ಮತ್ತು ಇನ್ನಿತರ ಹೆಚ್ಚುವರಿ ನೀರು ಹೋಗುವಂತಹ ನೀರು ಹೋಗಿ ನೇತ್ರಾವತಿ ನದಿಗೆ ಸಂಪರ್ಕಿಸುವಂತಹ ಒಳಚರ ನಮ್ಮ ಇವತ್ತು ಚರಂಡಿ ಇದು ಬಹುಶಃ ದುರಸ್ತಿಪಡಿಸಬೇಕು, ಅಭಿವೃದ್ಧಿ ಪಡಬೇಕಂತೇಳಿ ಬಹು ಬಹು ವರ್ಷಗಳ ಕನಸು ಹಿಂದಿನಿಂದಲೂ ಕೂಡ. ಇದನ್ನು ಪ್ರತಿ ವರ್ಷವೂ ಕೂಡ ಇಲ್ಲಿಯ ಕೌನ್ಸಿಲರ್ ಆಗಿದ್ದಂಥ ಚಿತ್ರ ಚಂದ್ರಕಾಂತ್ರವರು ಅಥವಾ ಮುಸ್ತಫಾ ಇರಲಿ, ಅದೇ ರೀತಿ ರಫೀಕ್ ರವರು ಇರಲಿ, ಹುಸೇನ್ ಅವರು ಇರಲಿ, ಅದನ್ನು ಹೂಳೆತ್ತುವ ಕೆಲಸ ಮಾಡಿಕೊಂಡು ನೀರು ಒಳಗೆ ಬರದ ರೀತಿ ಪ್ರಯತ್ನ ಪಡ್ತಿದ್ರು. ಆದರೂ ನಾವು ಕಳೆದ ಎರಡು ಮಳೆಗಾಲದಲ್ಲಿ ನೋಡಿದ್ದೇವೆ, ವಿಪರೀತವಾಗಿ ಮಳೆ ಬಂದಂಥ ಸಂದರ್ಭದಲ್ಲಿ ಆ ಸುತ್ತಮುತ್ತಲಿನ ಮನೆಗಳಿಗೆ ಕೂಡ ಇವತ್ತು ನೀರು ಬಂದು ಭಾಳಷ್ಟು ಮನೆಗಳಲ್ಲಿ ತೊಂದರೆ ಆದದ್ದು ಕೂಡ ನೋಡಿದ್ದೇವೆ. ಕಳೆದ ಆ ಒಂದು ಸಂದರ್ಭದಲ್ಲಿ ಇದಕ್ಕೆ ಒಂದು ಶಾಶ್ವತದ ಪರಿಹಾರ ಕಾಣಬೇಕೆಂಬ ನಾನು ಇಚ್ಛಿಸಿ ಮಾತನ್ನು ಹೇಳಿದ್ದೆ. ಇದು ಇಲ್ಲಿಂದ ನೇರವಾಗಿ ನಾವು ಬಹುಶಃ ಅಕ್ಕರೆ ಕೆರೆಗೆ ಸಂಪರ್ಕಿಸುವಂಥ ರಸ್ತೆ ಇವತ್ತು ನಿರ್ಮಾಣ ಮಾಡುವಂಥದ್ದು. ಇದು ನಮಗೆ ಈ ತೋಡನ್ನು ಕೂಡ ಇವತ್ತು ನೀರು ಸರಿ ಸಕಟಾಗಿ ಹೋಗಲಿಕ್ಕೆ ಆಗ್ತದೆ ಮತ್ತು ಜನಸಾಮಾನ್ಯರು ಕೂಡ ಇವತ್ತು ಪ್ರಯೋಜನ ಆಗುವಂಥ ಒಂದು ಕೆಲಸ ಮಾಡಲಿಕ್ಕೆ ಬೇಕಾಗಿ ಸುಮಾರು 6 ಕೋಟಿ ರೂಪಾಯಿಯಲ್ಲಿ ಮೊದಲ ಹಂತದ ಕೆಲಸಗಳನ್ನು ನಾವು ಇವತ್ತು ಪ್ರಾರಂಭ ಮಾಡಿದ್ದೇವೆ. ನಾನು ಬಹುಶಃ ನಮ್ಮ ಹೌಸಿಂಗ್ ಮಿನಿಸ್ಟರ್ ಅಂತ ಜಮೀರ್ ಅಹಮದ್ ಅವರಿಗೆ ನನ್ನ ಕ್ಷೇತ್ರ ಜನರ ಪರವಾಗಿ ಕೂಡ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕಂದರೆ ಕೇಳಿದ ತಕ್ಷಣ ಇದಕ್ಕೆ ಬೇಕಾಗುವಂಥ ಅನುದಾನ ಇವತ್ತು ಬಿಡುಗಡೆ ಆಗಿದೆ. ಈ ಕೆಲಸ ಬಹುಶಃ ಒಂದು ಹಂತಕ್ಕೆ ನಿರ್ವಹಿಸಿ ಮುಂದಿನ ವರ್ಷ ಎರಡನೇ ಹಂತದ ಕೆಲಸವನ್ನು ಅಲ್ಲಿಂದ ಮುಂದುವರಿಸಲಾಗುವುದು. 5 ವರ್ಷದಲ್ಲಿ ಈ ತೋಡನ್ನು ಸಂಪೂರ್ಣವಾಗಿ ನೇರವಾಗಿ ನೇತ್ರಾವತಿಗೆ ಸಂಪರ್ಕಿಸುವ ಒಂದು ಯೋಜನೆ ಅದು ನಮ್ಮ ಇವತ್ತು ಯೋಜನೆ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಮೊದಲ ಹಂತದ ಮೊದಲ ಕೆಲಸವನ್ನು ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಎರಡನೇ ಹಂತಕ್ಕೆ ಮತ್ತೆ ನಾಡಿದ್ದು ಟೆಂಡರ್ ಇವತ್ತು ಆಗಲಿಕ್ಕಿದೆ. ಆದ ಕಾರಣ ಬಹುಶಃ ಇವತ್ತಕ್ಕೆ ಸಹಕಾರ ಕೊಟ್ಟಂಥ ಪ್ರತಿಯೊಬ್ಬರಿಗೂ ಕೂಡ, ಇದೊಂದು ಗುತ್ತಿಗೆ ವಹಿಸಿದಂಥ ನಮ್ಮ ಸನ್ಮಿತ್ರರಿಗೂ ಕೂಡ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ನಾನು ಇವತ್ತು ಶುಭ ಹಾರೈಸಿ ಆದಷ್ಟು ಬೇಗ ನಿಮ್ಮ ಅತ್ಯುತ್ತಮವಾದ ಕೆಲಸ ಕಾರ್ಯಗಳು ಅಲ್ಲಿ ಆಗಬೇಕು. ಇದೊಂದು ಮಾದರಿಯಾದ ಕೆಲಸ ಇವತ್ತು ಆಗಬೇಕಂತ ನಾನು ಈಗಾಗಲೇ ಸೂಚಿಸಿದ್ದೇನೆ. ಇದೆಲ್ಲ ನಾವು ಮುಂದಕ್ಕೆ ಅಕ್ಕರೆ ಕೆರೆಯಿಂದ ಬೈಕ್ ಮತ್ತು ಸ್ಕೂಟ್ರ್ ಅಥವಾ ನಮ್ಮ ಸಣ್ಣ ಕಾರು ಮತ್ತು ಇಲ್ಲಿಗೆ ನಾವು ರಿಕ್ಷಾ ಬರಲಿಕ್ಕೆ ಬೇಕು, ಅದರ ಮೇಲೆ ಬರುವಂಥ ಅವಕಾಶ ಕೂಡ ನಾವಿವತ್ತು ಮಾಡಿ ಕೊಡ್ತೇವೆ. ಯಾಕಂತ ಹೇಳಿ ಇನ್ನು ನಮಗೆ ಆ ಒಂದು ಜನ ವೆಹಿಕಲ್ ಒತ್ತಡ ಕಡಿಮೆ ಆಗ್ತದೆ. ಇದೆಲ್ಲ ಕೂಡ ಪ್ಯಾರೇಜ್ ಜಂಕ್ಷನ್ ಮಾಸ್ತಿಕಟ್ಟೆ ಹೋಗಿ ತಿರುಗಿ ಬರಬೇಕು ಅಥವಾ ಹೊಲಪೇಟೆಯಿಂದ ಬರಬೇಕು. ಇಲ್ಲಿಗೆ ನಾವು ಅವಕಾಶ ಮಾಡಿಕೊಟ್ರೆ ಎಲ್ಲ ಕೂಡ ಇಲ್ಲಿಂದ ನೇರವಾಗಿ ಹೋಗಿ ಎರಡು ಕಡೆ ಒತ್ತಡ ಕೂಡ ನಮಗೆ ಕಡಿಮೆ ಇವತ್ತು ಆಗ್ತದೆ. ಅದಕ್ಕಾಗಿ ಎಲ್ಲ ಕೂಡ ಒಂದು ದೂರದರ್ಶನದಲ್ಲಿ ನಾವು ಆಲೋಚನೆ ಮಾಡಿದ್ದು ಬೇಗ ಈ ಕೆಲಸ ಆಗಲಿ ಅಂತೇಳಿ ನಾವು ಇವತ್ತು ಇದಕ್ಕೆ ಶಂಕುಸ್ಥಾಪನೆ ಮಾಡಿದ್ದೇವೆ.
ಉಳ್ಳಾಲದ ವೆಟ್ವೆಲ್ ಕಾಮಗಾರಿಯ ಪ್ರಗತಿ ಎಷ್ಟಾಗಿದೆ ಎಂಬ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಅವರು, ಜನರಿಗೆ ಆಸಕ್ತಿ ಮತ್ತು ಇಚ್ಛಾಶಕ್ತಿ ಇಲ್ಲವಾದರೆ ಯಾವುದೇ ಯೋಜನೆ ಸಾಧ್ಯವಿಲ್ಲ. ಈ ಕಾಮಗಾರಿಗೆ ತಡೆ ಒಡ್ಡಿದವರ ಮನವೊಲಿಸುವ ಪ್ರಯತ್ನ ನಡೆಯುತ್ತಿದೆ ಎಂದರು.
ಉಳ್ಳಾಲದ ವೆಟ್ವೆಲ್ ಕಾಮಗಾರಿದು ಏನಾಗಿದೆ ಸರ್?
ಉಳ್ಳಾಲದ ವೆಟ್ವೆಲ್ ಕಾಮಗಾರಿಗೆ ಸಂಬಂಧಪಟ್ಟಾಗೆ ಅದಕ್ಕೆ ಎಷ್ಟು ಅನುದಾನ ಬೇಕು, ಎಲ್ಲ ಅನುದಾನವನ್ನು ಶಾಸಕನ ಬಿಡುಗಡೆ ಮಾಡಿದೆ. ಯಾವುದೇ ಒಂದು ಕೆಲಸ ಕಾರ್ಯಗಳು ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ವೇಗವಾಗಿ ಆಗಬೇಕಾದ್ರೆ ಆ ಊರವರು ಕೂಡ ಸಹಕಾರ ಕೊಡಬೇಕು. ಪ್ರತಿಯೊಂದು ಕಡೆ ವೆಟ್ವೆಲ್ ಮಾಡುವ ಕೇಸಿಗೆ ಹೋಗುವುದು, ಪ್ರತಿಯೊಂದು ತೊಂದರೆ ಆದಾಗ ಅಲ್ಲಿ ನೇರವಾಗಿ ಇವತ್ತು ಕೆಲಸ ಕಾರ್ಯಗಳು ಕುಂಠಿತ ಆಗುವಂಥ ಕೆಲಸ ಇವತ್ತು ಆಗ್ತದೆ. ಯಾವುದೇ ಒಂದು ಕೆಲಸ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮತ್ತು ಊರವರು ಸಹಕಾರ ಕೊಟ್ಟಾಗ ಮಾತ್ರ ಆ ಕೆಲಸ ಅಷ್ಟೇ ಯಶಸ್ವಿ ಆಗಲಿಕ್ಕೆ ಸಾಧ್ಯವಾಗ್ತದೆ.
ಆದ ಕಾರಣ ಈ ಕೆಲವೊಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಏನಿತ್ತು ಕೆಲವೊಂದು ಕೋರ್ಟಿಗೆ ಹೋಗಿದ್ದಾರೆ, ಅವ್ರು ಕರೆಸಿ ನಿಭಾಯಿಸಿಕೊಂಡು ಆದಷ್ಟು ಬೇಗನೆ ಈ ಕೆಲಸ ಪ್ರಾರಂಭ ಮಾಡಲಿಕ್ಕೆ ನಾವು ಈಗಾಗಲೇ ಸೂಚಿಸಿದ್ದೇವೆ. ಊರವರು ಇದಕ್ಕೆಲ್ಲ ಕೂಡ ಸಹಕಾರ ಕೊಡಬೇಕು. ಯಾಕಂತ ಹೇಳಿದರೆ ಮುಂದಿನ ದಿನಗಳಲ್ಲಿ ಒಳಚರಂಡಿ ಏನಾದರೂ ಆಗದಿದ್ದಲ್ಲಿ ಉಳ್ಳಾಲ ಅನ್ಡಿಕ್ಲೇರ್ಡ್ ಸ್ಲಮ್ ಆಗ್ತದೆ. ಇಲ್ಲಿ ಪ್ರತಿಯೊಂದು ಇದರಲ್ಲಿ ಕೂಡ ಇವತ್ತು ಕೊಳಚರಂಡಿ ಹೋಗುವಂಥ ಪರಿಸ್ಥಿತಿ ಇವತ್ತು ಆಗುವಂಥ ಒಂದು ಪರಿಸ್ಥಿತಿಗೆ ಬರ್ತೇವೆ. ಯಾಕೆ ಇವು ಅಷ್ಟು ಮಾತ್ರ ಅಲ್ಲ, ಉಳ್ಳಾಲದ ಅಭಿವೃದ್ಧಿ ಕೂಡ ಕುಂಠಿತವಾಗ್ತದೆ. ಈಗ ಬರೀ 4 ಫ್ಲೋರ್ಗೆ ಮಾತ್ರ ಪರ್ಮಿಷನ್, ಒಳಚರಂಡಿ ಆದರೆ 20, 25, 30, 50 ಫ್ಲೋರಿಗೆ ಕೂಡ ಪರ್ಮಿಷನ್ ಸಿಕ್ಕುವಂಥ ಅವಕಾಶ ಕೂಡ ಆಗಿ ಭಾಳಷ್ಟು ಬಂಡವಾಳಗಳು ಇವತ್ತು ಇಲ್ಲಿ ಬಂದು ಬೀಳ್ತದೆ. ಇವತ್ತು ಸಮುದ್ರ ಬದಿದ್ದ ಕಾರಣ ಇದು ಅಭಿವೃದ್ಧಿಗೆ ದೊಡ್ಡ ಮಟ್ಟದ ಪೊಟೆನ್ಷಿಯಲ್ ಅವಕಾಶ ಇದೆ. ಜನ ಸಹಕಾರ ಕೊಡುವಂಥ ಕೆಲಸ ಇವತ್ತು ಮಾಡಬೇಕು. ಇದೆಲ್ಲ ಬೇಗ ಆದಷ್ಟು ಬೇಗ ಸರಿ ಆಗ್ತದೆ ಎಂಬ ಭಾವನೆ ನನಗಿದೆ ಮತ್ತು ಆದಷ್ಟು ಬೇಗ ಆಗಲಿ ಅಂತೇಳಿ ನನಗೆ ನನ್ನ ಪ್ರಯತ್ನ ಪ್ರಾಮಾಣಿಕತೆಯನ್ನು ಮಾಡುತ್ತೇನೆ.
9 ಕೆರೆಯ ನಿವೇಶನದ ಪೇಪರ್ ಕೊನೆಯ ಹಂತದಲ್ಲಿ ಇದೆ ಎಂದಿದ್ದೀರಿ, ಏನಾಗಿದೆ ಪ್ರಕ್ರಿಯೆ ಎಂಬ ಪ್ರಶ್ನೆಗೆ ಖಾದರ್ ಉತ್ತರಿಸುತ್ತಾ, ಈ ಯೋಜನೆಯ ಬಗ್ಗೆ ಸಂಪೂರ್ಣ ಚಿತ್ರಣ ಇನ್ನಷ್ಟೇ ಬರಬೇಕಾಗಿದೆ ಎಂದರು.
9 ಕೆರೆಯ ಪೇಪರ್ಸ್ ಅಂತಿಮ ಹಂತದಲ್ಲಿದೆ ಅಂತ ಹೇಳಿದಿರಿ ಸರ್.
ಈಗಾಗಲೇ ನಾವು ನಗರ ಮಟ್ಟದಲ್ಲಿ ಈಗ ಮನೆ ಕೊಡುವಂಥ ಒಂದು ಕಾನೂನು ಇವತ್ತು ಇಲ್ಲದಿದ್ದ ಕಾರಣ ಮತ್ತು ಇಲ್ಲಿ ನಗರ ಮಟ್ಟದಲ್ಲಿ 1 ಸಿಂಗಲ್ ಬೆಡ್ರೂಮುದು ಮನೆ 1+3+1 ಫ್ಲೋರಲ್ಲಿ ಕಟ್ಟಿಕೊಡುವಂಥ ಪರಂಪರೆ ನಮ್ಮ ಇಲ್ಲಿಗೆ ಆಗದಿದ್ದ ಕಾರಣ ಬಹುಶಃ ಇದನ್ನು ನಾವು ಇನ್ನಿತರ ಆ ಒಂದು ಸಮರ್ಪಕ ಉಪಯೋಗ ಮಾಡಲು ಈಗಾಗಲೇ ನಗರಸಭೆಯದು ತೀರ್ಮಾನ ಆಗಿದೆ, ಜಿಲ್ಲಾಧಿಕಾರಿಗೆ ಹೋಗಿದೆ. ಮುಂದಿನ ದಿನಗಳಲ್ಲಿ ಅದನ್ನು ಉತ್ತಮವಾಗಿ ಸದ್ಬಳಕೆ ಮಾಡುವಂಥ ಕೆಲಸ ನಾವು ಅದನ್ನು ಮಾಡ್ತೇವೆ.
ಮೂಡಾ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಉಳ್ಳಾಲ ನಗರಸಭೆಯ ಉಪಾಧ್ಯಕ್ಷರಾದ ಐಬ್ ಮಂಚಿಲಾ, ಮುಸ್ತಾಫಾ ಸೇರಿದಂತೆ ಹಿರಿಕಿರಿಯ ನಾಯಕರು ಹಾಜರಿದ್ದರು.